ಎಲ್ಲರಿಗೂ ನಮಸ್ಕಾರಗಳು. ಮೊದಲನೇದಾಗಿ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇನ್ನು ನಾವು ಈ ಬಾರಿ 70ನೇ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಎಲ್ಲರೂ ಮಕ್ಕಳಲ್ಲಿ ಹೆಚ್ಚಾಗಿ ನಮ್ಮ ಕನ್ನಡ ಬಗ್ಗೆ ಮೂಡಿಸ್ಬೇಕು ಭಾವನೆ, ಅವ್ರಿಗೆ ಒಳ್ಳೆ ಕನ್ನಡ ಬಗ್ಗೆ, ಕನ್ನಡದ್ದು ನಮ್ಮ ದೇಶದ ಬಗ್ಗೆ ಆಗಲಿ, ಕನ್ನಡದ ಬಗ್ಗೆ ಆಗಲಿ ಈಗಿನ ಮಕ್ಕಳೆಲ್ಲ ಮರ್ತೇ ಹೋಗಿದ್ದಾರೆ. ಮೂರೊತ್ತು ಮೊಬೈಲಲ್ಲಿ ಇರ್ತಾರೆ ಯಾವಾಗ್ಲೂ. ಆ ಕನ್ನಡದ ಬಗ್ಗೆ ಏನೂ ಅವ್ರಿಗೆ ಗೊತ್ತಿಲ್ಲ. ನಮ್ಮ ಕವಿಗಳ ಬಗ್ಗೆ ಆಗಲಿ, ನಮ್ಮ ದೇಶಕ್ಕೋಸ್ಕರ ಎಷ್ಟು ಕಷ್ಟ ಪಟ್ಟ ನಮ್ಮ ರಾಷ್ಟ್ರ ಕವಿಗಳ ಬಗ್ಗೆ ಆಗಲಿ, ಕವಿಗಳು, ರಾಷ್ಟ್ರ ಕವಿಗಳು ಎಲ್ಲ ಕುವೆಂಪು ಅವ್ರ ಬಗ್ಗೆ ಆಗಲಿ, ರಾಷ್ಟ್ರ ಕವಿಗಳು ಇನ್ನೂ ಎಷ್ಟು ಒಳ್ಳೊಳ್ಳೆ ಕವಿಗಳಿದ್ದಾರೆ ಅವ್ರ ಬಗ್ಗೆ, ಮತ್ತು
ಜ್ಞಾನಪೀಠ ಪ್ರಶಸ್ತಿ ವಿಜೇತರು. ಜ್ಞಾನಪೀಠ ತಗೊಂಡ್ರು.
ಜ್ಞಾನಪೀಠ ಪ್ರಶಸ್ತಿ ತಗೊಂಡು ಅಂಥವ್ರ ಬಗ್ಗೆ ಆಗಲಿ, ಈಗಿನ ಮಕ್ಳಿಗೆ ಏನು ಗೊತ್ತೇ ಆಗೋದಿಲ್ಲ. ಅಂಥವ್ರು ಮೊದಲಿಂದಾನು ಮನೆ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ಹಾಗೆ ಮನೆಯಿಂದಾನೇ ಅದು ಮೂಡಬೇಕು ಮಕ್ಕಳಲ್ಲಿ. ಇವಾಗ ಏನಿಲ್ಲ, ಮಕ್ಕಳು ಆರಾಮಾಗಿ ಬರ್ತಾರೆ, TV ನೋಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ, TV ಮೊಬೈಲಲ್ಲಿ ಜಾಸ್ತಿ ಮುಳುಗೋಗಿರ್ತಾರೆ. ನಮ್ಗೆ ಈ ಕಡೆ ಪ್ರಪಂಚದ ಜ್ಞಾನನೇ ಗೊತ್ತಿರೋದಿಲ್ಲ. ಹೀಗೆ ಮುಂದೆ ಹೋಗ್ತಾ ಹೋಗ್ತಾ ನಮ್ಮ ಮಕ್ಕಳೇ ಮುಂದೆ ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತೀವಿ. ಆದರೆ ಈಗಲೇ ಮಕ್ಕಳಲ್ಲಿ ಈ ಬೆಳವಣಿಗೆ ಇಲ್ಲ ಅಂದರೆ, ನಮ್ಮ ದೇಶದ ಬಗ್ಗೆ ಆಗಲಿ, ನಮ್ಮ ಕನ್ನಡದ ಬಗ್ಗೆ ಆಗಲಿ ಈ ಥರ ಬೆಳವಣಿಗೆ ಇಲ್ಲ ಅಂದರೆ ಮುಂದಿನ ದಿನದಲ್ಲಿ ಬಹಳ ತೊಂದರೆ ಆಗುತ್ತೆ. ಇದ್ರ ಬಗ್ಗೆ ಎಲ್ಲ ಪೋಷಕರಾಗಲಿ, ವಿದ್ಯಾ ಸ್ಕೂಲುಗಳಲ್ಲಾಗಲಿ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸ್ಕೋಬೇಕು ಅಂತ ಈ ಮೂಲಕ ನಾನು ಎಲ್ರಿಗೂ ಕಳವಳಿಯಾಗಿ ಕೇಳ್ಕೊಳ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.